ಮಂಗಳೂರಿನ Kalkura ಪ್ರತಿಷ್ಠಾನದ ವತಿಯಿಂದ ಕದ್ರಿಯ ಮಂಜು ಪ್ರಸಾದದಲ್ಲಿ ಹಿರಿಯ ಸಾಹಿತಿ ದಿವಂಗತ ಪ್ರೊಫೆಸರ್ ಎಸ್.ಎಲ್. ಭೈರಪ್ಪ ಅವರಿಗೆ ನುಡಿನಮನ ಸಲ್ಲಿಸುವುದರ ಮೂಲಕ ರಂಗೋಲಿ ಕಲಾವಿದೆ ಕುಮಾರಿ ಬಿಂದು ಅವರ ಪ್ರತಿಕೃತಿ ರಚಿಸಿ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.
ಬಿಂದು ಅವರನ್ನು Kalkura ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ Kalkura ಅವರು ಅಭಿನಂದಿಸಿ ಮಾತನಾಡಿದರು.
ನವರಾತ್ರಿಯ ಸಂಭ್ರಮದಿಂದ ನಾವೆಲ್ಲ ಮಿಂದು ಪುನೀತರಾಗಿದ್ದೇವೆ. ಮಂಗಳಾದೇವಿಯ ಮಾರ್ನಮಿ ಉತ್ಸವ ಅಂತ ಹೇಳಿದರೆ ಅದು ಜಗತ್ಪ್ರಸಿದ್ಧ. ಮೈಸೂರು ದಸರಾದ ಹೆಸರನ್ನು ನಾವೀಗ ಮಂಗಳೂರಿಗೂ ತಂದುಕೊಂಡಿದ್ದೇವೆ. ಅದೇ ಪ್ರಯತ್ನ ಸಣ್ಣ ಮಟ್ಟಿಗೆ ನಾವಿಲ್ಲಿ ಮಂಜುಪ್ರಾಸಾದದ ವಿಶ್ವೇಶ ತೀರ್ಥ ವೇದಿಕೆಯಲ್ಲಿ ವಾದಿರಾಜ ಮಂಟಪದಲ್ಲಿ ಅನಾವರಣ ಮಾಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಅಂದರೆ ಮೈಸೂರಿನ ಗೊಂಬೆ ತವಳ ತುಳುನಾಡಿನ ಪಾರಂಪರಿಕದ ಸಂಭ್ರಮ. ಇದೆಲ್ಲದರ ನಡುವೆ ಬಹುಶಃ ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ವಿಶ್ವದವರು ಮಹಾನ್ ಸಾಧಕಶ್ರೇಷ್ಠ ರತನ್ ಟಾಟಾ ಅವರು ನಿರ್ಗಮಿಸಿದರು. ಈ ವರ್ಷ ಅದೇ ಸಂದರ್ಭದಲ್ಲಿ ವಿಶ್ವದ ಒಂದು ಪ್ರಾದೇಶಿಕ ಭಾಷೆಯಲ್ಲಿ ತನ್ನ ಜೀವನದ ಇನ್ನು ಇಲ್ಲಿ ಯಾವುದು ಓದಿ ಅಲ್ಲ, ಅನುಭವಿಸಿ ಅದನ್ನು ಸಾಹಿತ್ಯ ರೂಪದಲ್ಲಿ ಕೊಡಮಾಡಿದಂಥ ವಿಶ್ವದವರು ವಿಶಿಷ್ಟ ಸಾಹಿತಿ ಎಸ್.ಎಲ್. ಭೈರಪ್ಪನವರು ನಮ್ಮ ನಗಲಿದರು. ವೈದಿಕ ಪರಂಪರೆಯಲ್ಲಿ ಜನಿಸಿದಂಥ ಭೈರಪ್ಪನವರು ಬಾಲ್ಯಕಾಲದಲ್ಲಿ ವೈದಿಕ ಧರ್ಮದೊಂದಿಗೂ ಬದುಕು ಕಟ್ಟಿಕೊಂಡು ಅಶನಾರ್ಥವಾಗಿ ಬೇರೆ ಬೇರೆ ಮನೆಗಳಲ್ಲಿದ್ದುಕೊಂಡು ಎಲ್ಲ ರೀತಿಯ ಉದ್ಯೋಗಗಳನ್ನು ಸಿನಿಮಾ ಟಾಕೀಸನ್ನು ಟಿಕೆಟ್ ಕೊಡುವುದರಿಂದ ಮೊದಲುಗೊಂಡು ಅಷ್ಟು ಶ್ರಮಜೀವಿಯಾಗಿ ಮುಂದಕ್ಕೆ ಹೋಗ್ತಾ ವಿಶ್ವವಿದ್ಯಾನಿಲಯದ ಉನ್ನತ ಪದವಿಯನ್ನು ಪಡೆದುಕೊಂಡು ಓರ್ವ ಸಾಹಿತಿಯಾಗಿ ಮೆರೆದು ಬಹುಶಃ ಇಡೀ ವಿಶ್ವದಲ್ಲಿ ಒಂದು ಪ್ರಾದೇಶಿಕ ಭಾಷೆಯಲ್ಲಿ ಪ್ರಕಟಣೆ ಆಗುವ ಮೊದಲೇ ಗರಿಷ್ಠ ಸಂಖ್ಯೆಯಲ್ಲಿ ಪುಸ್ತಕ ಮಾರಾಟ ಆದಂಥ ಒಂದು ದಾಖಲೆ ಇದ್ದದಿದ್ದರೆ ಅದು ಎಸ್.ಎಲ್. ಭೈರಪ್ಪನವರು. ಅವರ ಒಂದೊಂದು ಕೃತಿಗಳು ನಮ್ಮ ಈ ನಾಡಿನ ಪರಂಪರೆಯನ್ನು ಬಿಂಬಿಸ್ತದೆ, ನಾಡಿನ ಚರಿತ್ರೆಯನ್ನು ಯಥಾವತ್ತಾಗಿ ನಮಗೆ ಅದು ಕೊಡಮಾಡ್ತದೆ. ಚರಿತ್ರೆಯನ್ನು, ಯಾಕಂದರೆ ಅವರು ಇತಿಹಾಸಕಾರರು ಹೌದು. ಚರಿತ್ರೆ ಬಗೆಗಿನ ಏನಾದರೂ ವಿಮರ್ಶೆಗಳ ಬಗ್ಗೆ ಟೀಕೆಗಳಿದ್ದರೆ ಅವರು ಸ್ಪಷ್ಟವಾಗಿ ದಾಖಲೆ ಸಹಿತವಾಗಿ ಅದನ್ನು ಕೊಡುತ್ತಿದ್ದಂಥ ಒಂದು ಮನೋಭೂಮಿಕೆ ಮತ್ತು ಬಹಳ ನಿಸ್ಪೃಹ ರಾಷ್ಟ್ರದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅಥವಾ ಧರ್ಮ ರಕ್ಷಣೆಯ ನೆಲೆಯಲ್ಲಿ ಅಥವಾ ಆಡಳಿತಾತ್ಮಕ ವ್ಯವಸ್ಥೆಯ ನ್ಯೂನ್ಯತೆಗಳು ಇದ್ದರೆ ಪರಿಸರ ಸಂರಕ್ಷಣೆಯಲ್ಲಿ ಅವರ ಕೊಡುಗೆ ಬಹುಶಃ ಅದು ಎಂತಹ ಓರ್ವ ಆಡಳಿತದ ರಾಜಸ್ವದಲ್ಲಿರುವ ವ್ಯಕ್ತಿಯನ್ನು ಯೋಚನೆ ಮಾಡುವಂಥ ಒಂದು ದಾರ್ಢ್ಯತೆ ನಮಗೆ ಕೋಟೆ ಶಿವರಾಮ ಕಾರಂತರ ನೆನಪಾಗ್ತದೆ. ಅದನ್ನು ಮೀರಿದಂಥ ವ್ಯಕ್ತಿತ್ವ. ಅವರ ಕೃತಿಗಳು ಅದು ಅತ್ಯಂತ ಅದ್ಭುತವಾದುದು. ಇವರ ಕೃತಿಗಳು ಅದ್ಭುತ ಮಾತ್ರ ಅಲ್ಲ, ಇವರ ಕೃತಿಗಳು ಸಮಾಜ ಅವರ ಮನೆ ಮನೆಗಳಲ್ಲಿ ಅದನ್ನು ಇರಿಸಿಕೊಂಡದ್ದು ಮತ್ತು ಭಾರತದ ಇಲ್ಲ ವಿಶ್ವದ ಎಲ್ಲ ಭಾಷೆಗಳಲ್ಲಿ ಅದು ಭಾಷಾಂತರ ಆದದ್ದು, ಅದು ಈ ನಾಡಿನ ಒಳಗಿನ ಅಂತಸತ್ವವನ್ನು ಪ್ರತಿಬಿಂಬಿಸುವಂಥದ್ದು. ಆ ಸಾಲದಲ್ಲಿ ಕಾಲ ಆದಾಗ ನಮ್ಮ ಕಲಾವಿದೆ, ನಮ್ಮ ಮಣ್ಣಿನ ಕಲಾವಿದೆ, ಕುಮಾರಿ ಬಿಂದು, ಬಹುಶಃ ಇವತ್ತು ಅವಳು ಒಂದು ಉತ್ತಮ ಸಂಸಾರದಲ್ಲಿ ಹುಟ್ಟಿ ಆ ತನ್ನ ವೃತ್ತಿ ಜೀವನ ಅಲ್ಲ, ತನ್ನ ವಿದ್ಯಾರ್ಥಿ ಜೀವನದೊಂದಿಗೆ CA ಪದವೀಧರ ಆಗುವಂಥ ಒಂದು ಹಂತದಲ್ಲಿ ಅವಳಿದ್ದಾಳೆ. ಆ ವಿದ್ಯಾಭ್ಯಾಸದೊಂದಿಗೆ ಆ ಪ್ರವೃತ್ತಿಗೆ ಅವರು ವಿದ್ಯಾವ್ಯವಸ್ಥೆಯಲ್ಲಿ ಕಲೆಯೇ ಕಲಾವಿದರ ಕುಟುಂಬ ಅಲ್ಲದಿದ್ದರೂ ಅದು ವಿಶ್ವಕರ್ಮ ಜನಾಂಗ ಅಲ್ವ, ಆ ಒಂದು ರಕ್ತಗತವಾದಂಥ ಅಂತರ್ಗತ ಚಿಂತನೆಯನ್ನು ಬಹುಶಃ ಪೇಂಟಿಂಗು ಎಲ್ಲದರ ವ್ಯವಸ್ಥೆಗಳಲ್ಲೂ ಇದ್ದಿರಬಹುದು, ಅವಳು ಇದೆ.
ಪ್ರವೃತ್ತಿ ವಿದ್ಯಾವ್ಯವಸ್ಥೆ.
ಆದರೆ ರಂಗವಲ್ಲಿಯ ಮುಖಾಂತರ ನಮಗೆ ರಂಗವಲ್ಲಿ ಅಂದ ತಕ್ಷಣ ನಮಗೆ ಈ ಪ್ರದೇಶದ BP ಬಾಯಿರಿಯವರ ನೆನಪಾಗ್ತದೆ. ಚಿತ್ರ, ವರ್ಣಚಿತ್ರ ಅಥವಾ ರೇಖಾಚಿತ್ರ ಅಂತ ಇದ್ದುಕೊಳ್ಳಿ ನಮಗೆ ಹೆಬ್ಬಾರರ ನೆನಪಾಗ್ತದೆ. ಹೀಗೆ ಈ ಪ್ರದೇಶದಲ್ಲಿ ನಮಗೆ ಕ್ಯಾನ್ವಾಸ್ ಪೇಂಟಿಂಗ್ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಶಿವಗುರಾಗಲಿ, ಕಾರಂತರಾಗಲಿ, ಇಂಥವರ ಅದ್ಭುತ ಪ್ರತಿಭೆಗಳ ಅಥವಾ ಗಣಪತಿ ಭಟ್ ಇಂಥವರ ಅದ್ಭುತ ನೆನಪು ನಮಗೆ ನೆನಪಾಗ್ತದೆ. ಮೊನ್ನೆ ಮೊನ್ನೆ ಇತ್ತೀಚೆಗೆ ನಮ್ಮಲ್ಲಿ ಅಂಥದ್ದೇ ಒಂದು ಕ್ಯಾನ್ವಾಸ್ ಪೇಂಟಿಂಗ್ನಲ್ಲಿ ಓಡುವ ಅದ್ಭುತ ಪ್ರತಿಭೆ ಅವಳು ನಮ್ಮ ಶಬರಿ ಗಾಣಿಗ. ಅವಳ ಇಂಥ ಅನೇಕ ಪ್ರತಿಭೆಗಳು. ಆದರೆ ಇಂಥ ಒಂದು ಅದ್ಭುತ ಪ್ರತಿಭೆ ನಮ್ಮ ಸುತ್ತಮುತ್ತ ಇದೆ. ಆ ಪ್ರತಿಭೆಗೊಂದು ಸದವಕಾಶ ಕಲ್ಪಿಸಬೇಕಲ್ಲ, ಪ್ರತಿಭೆಗೊಂದು ವೇದಿಕೆ ಕಲ್ಪಿಸಬೇಕಲ್ಲ. ಬಹುಶಃ ಕಳೆದ ಬಾರಿ ನಮ್ಮ ಕೃಷ್ಣವೇಷದಲ್ಲಿ ಅವಳು ಆರಂಭಗೊಂಡದ್ದು. ಪ್ರತಿ ವರ್ಷ ರಂಗವಲ್ಲಿಯ ಸ್ಪರ್ಧೆಯಲ್ಲಿ ಅವಳು ಭಾಗವಹಿಸ್ತಾ ಇದ್ಲು. ನಮ್ಮ ದಯಾನಂದ ಕಟೀಲಮ್ಮ ಇದರ ವ್ಯವಸ್ಥೆಯಲ್ಲಿ ಇರುವವರಿಗೆ ಯಾವಾಗಲೂ ತಲೆನೋವು, ಸರ್ ಯಾವಾಗಲೂ ಶಬರಿ ಇವಳು ಬಿಂದು ಸ್ಪರ್ಧಿಸ್ತಾ ಇದ್ದಾಳೆ, ಈ ಬಾರಿಯೂ ಅವಳಿಗೆ ಬಹುಮಾನ ಅಂತ. ಅದರ ಅರ್ಥ ಬೇರೆಯವರಿದ್ದಾರೆ. ಈಕೆ ಒಂದು ಚುಕ್ಕಿ ರಂಗೋಲಿ ಇರ್ಬೋದು, ಸಾಂಪ್ರದಾಯಿಕ ರಂಗೋಲಿ ಇರ್ಬೋದು, ಎಲ್ಲದರಲ್ಲೂ. ತದನಂತರ ನಮ್ಮ ಯೋಚನೆ ಅಂದರೆ ಆಧುನಿಕ ವಿದ್ಯಾಭ್ಯಾಸ ಇದ್ದವಳಲ್ಲ, ಏನು ಮಾಡೋದಮ್ಮ, ಇದರದ್ದು ತೀರ್ಪುಗಾರರಾಗಿ ಬರ್ಬೋದಾ? ಆಯಿತು ಹೇಳಿದ್ದವಳು. ಅವಳಿಗೆ ಯಾವುದೇ ಅಂದರೆ ಒಂದರ್ಥದಲ್ಲಿ ತನಗೇ ಎಲ್ಲ ಬರಬೇಕು ಬಹುಮಾನ ಆ ಥರದ್ದಲ್ಲ, ಅದರಲ್ಲಿ ಭಾಗವಹಿಸುವಂಥದ್ದು ಮತ್ತು ಕಲೆಯ ಮೇಲಿನ ಇರುವಂಥ ಒಂದು ಬದ್ಧತೆ. ಬರೀ ತೀರ್ಪುಗಾರಲ್ಲ, ಇವತ್ತು ಇಡೀ ಅದೇ ವಿಭಾಗದ ಮುಖ್ಯಸ್ಥಳಾಗಿ ಅದನ್ನು ಅವಳು ನಿಭಾಯಿಸ್ತಾ ಇದ್ದಾಳೆ. ಜಾನ್ ಚಂದ್ರನ್ ಚಿತ್ರಕಲೆ ಇದ್ದಿದ್ದರೆ ರಂಗವಲ್ಲಿ ಇದು ಸಂಪೂರ್ಣವಾಗಿ ಇವಳು ನಿಭಾಯಿಸ್ತಾ ಇದ್ದಾಳೆ. ಈ ಸಂದರ್ಭದಲ್ಲಿ ತಾನು ಏನಾದರೂ ಕೃಷ್ಣನಿಗೆ ಸೇವೆ ಸಲ್ಲಿಸಬೇಕಲ್ಲ, ರಂಗವಲ್ಲಿಯಲ್ಲಿ ಗಣಪತಿ ದೇವಸ್ಥಾನದ ಒಳಗಡೆ, ಕರಿ ದೇವಸ್ಥಾನದ ಒಳಗಡೆ ಅವರು ಬಿಡಿಸಿದಂಥ ಒಂದು ಕೃಷ್ಣನ ಒಂದು ರಂಗವಲ್ಲಿ, ಅದು ಕಳೆದ ವರ್ಷ ಬಾಲಕೃಷ್ಣ ಅಲ್ವಾ, ಈ ವರ್ಷ ಯಶೋಧ ಕೃಷ್ಣ. ಅದು ಎಲ್ಲರ ಮನಸ್ಸನ್ನು ಬಹುಶಃ ಅದು ಗಣಪತಿಗೆ ಪ್ರಿಯವಾಯಿತು ಕಾಣುತ್ತದೆ. ಆದರೆ ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ನಾನು ಆ ಕೃಷ್ಣ ನೋಡಿ ಅವಳ ಹತ್ರ ವಿನ್ನವಿಸಿದ್ದೆ, ಯಾವತ್ತು ನಾವು ಶ್ರದ್ಧಾಂಜಲಿ ಅಥವಾ ಗೌರವಾರ್ಪಣೆ ಕಾರ್ಯಕ್ರಮವನ್ನು ಅಗಲಿದ ಸಾಧಕರಿಗೆ ನಾವು ಮಾಡ್ತೇವೆ, ಆದರೆ ಈ ವರ್ಷ ಹೇಗೆ ಮಾಡ್ಬೋದು? ಟಾಟಾ ಅವರು ಹಬ್ಬದ ಸಂದರ್ಭದಲ್ಲಿ ಅವಳ ಹತ್ರ ಕೇಳಿದೆ, ಏನಮ್ಮ ಒಂದು ರಂಗವಲ್ಲಿ ಮಾಡ್ಬೋದು ಅಂತ. ಹಾಂ ಆಯಿತು ಸರ್, ಅವಳ ಒಂದು ಆ ಉಮೇದುವಾರಿಕೆ ಉಂಟಲ್ಲ, ಅದು ಬಂದು ಮಾಡಿದಂಥ ರತನ್ ಟಾಟಾ ಅವರ ರಂಗವಲ್ಲಿ, ಅದು ಬಹುಶಃ ಅದು ಅವರ ಫೌಂಡೇಶನಿಗೆ ಮುಟ್ಟಿದರೆ ಅವಳನ್ನು ನಮ್ಮ ಊರಿನಿಂದ ಮುಂಬೈಯ ಅಥವಾ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗುವಂತೆ ಆಗಲಿ ಅಂತ ಹೇಳುವಂಥದ್ದೇ ನಮ್ಮ ಅಪೇಕ್ಷೆ. ಯಾಕಂದರೆ ಪ್ರತಿಭೆಗಳಿಗೆ ಸೂಕ್ತವಾದಂಥ ಒಂದು ಸ್ಥಾನಮಾನ ಸಜ್ಜನಿಕೆ ಚೌಕಟ್ಟಿನೊಳಗೆ ದೊರಕಬೇಕು. ಸಜ್ಜನಿಕೆ ಚೌಕಟ್ಟಿನೊಳಗೆ, ಅದು ಎಲ್ಲೆಲ್ಲಿಯೂ ಅಂತ ನಾವು ಹೇಳೋದಿಲ್ಲ. ಈ ವರ್ಷ ಅದೇ ಸಂದರ್ಭದಲ್ಲಿ ಆನಂತರ ಅವಳು ಪೇಜಾವರ್ಷಿಗಳದ್ದು ಬಿಡಿಸಿದಲ್ಲ, ಪೇಜಾವರ್ಷಿಗಳ ಅವರ ಇದರ ದಿವಸ ಒಂದು ಬಿಡಿಸಿದ ರಂಗವಲ್ಲಿ ಅದು ಕಣ್ತುಂಬಿ ಬರುವಂಥದ್ದು. ಶ್ರೀಗಳೇ ಬಂದು ಇಲ್ಲಿ ನಮಗೆ ಯಾವ ಇದು ಇದ್ದ ಹಾಗೆ. ಈಗ ಈ ಭೈರಪ್ಪನವರದ್ದು ನಾನು ಮೊನ್ನೆ ಹೀಗೆ ಏನು ಮಾಡುವ ರಂಗವಲ್ಲಿ, ಸರ್ ಬರ್ತೇನೆ ಇವತ್ತು ಬೆಳಿಗ್ಗೆ ಮುಂಜಾನೆ, ಸರ್ ನಾನು ಇವತ್ತು ಬರ್ಬೋದಾ? ತಕ್ಷಣ ನಾನು ಆಯಿತು ಹೇಳಿದೆ. ಏನು ಇದಕ್ಕೆ ಸಭಾ ಕಾರ್ಯಕ್ರಮ ಅದು ಯಾವುದನ್ನು ಬಯಸೋಳಲ್ಲ ಅವಳು. ಆದರೆ ಅವಳ ಪ್ರತಿಭೆಗೆ ಈ ವೇದಿಕೆ ಭಾಳ ಸೂಕ್ತ. ಯಾಕಂದರೆ ಪರಂಪರೆಯ ಗೊಂಬೆ, ತವಳವನಾಡಿನ ಪರಂಪರೆ, ನವಗ್ರಹಗಳ ಅದು ನಮ್ಮ ದಶಾವತಾರದ ಹಿನ್ನೆಲೆ, ಶ್ರೀಗಳ ಒಂದು ಚಿತ್ರ, ಈ ಪ್ರತಿಷ್ಠಾನದ ಈ ವೇದಿಕೆಯಲ್ಲಿ ಕೃಷ್ಣನ ಅನುಗ್ರಹದೊಂದಿಗೆ, ಮಂಜುನಾಥ ದೇವರ ಅನುಗ್ರಹದೊಂದಿಗೆ ಅವಳು ಭೈರಪ್ಪರಿಗೆ ರಂಗವಲ್ಲಿಯ ಮುಖಾಂತರ ಮಾಡಿದಂಥ ಒಂದು ನುಡಿ ನಮನ, ಗೌರವಾರ್ಪಣೆ, ಶ್ರದ್ಧಾಂಜಲಿ ಗೌರವಾರ್ಪಣೆ, ಅವರಿಗೆ ಆ ಮಹಾನ್ ಚೇತನಕ್ಕೆ ಮಾಡಿದ ಗೌರವಾರ್ಪಣೆ. ಬಹುಶಃ ಇದು ಅವರ ಆತ್ಮ ಅಲ್ಲಿಂದಲೇ ಕುಳಿತುಕೊಂಡು ಅವರು ನೇರ ಸ್ವರ್ಗಕ್ಕೆ ಹೋದವರು. ಅವರನ್ನು ಚಾಮುಂಡೇಶ್ವರಿ ತನ್ನ ಪಾದಕ್ಕೆ ಅವಳು ಸೆಳೆದುಕೊಂಡದ್ದು. ಚಾಮುಂಡೇಶ್ವರಿ ಊರಿನವರು. ಆ ಚಾಮುಂಡೇಶ್ವರಿ ಅನುಗ್ರಹ ಅವಳ ಮೇಲೆ ಯಾವತ್ತೂ ಇರಲಿ. ಈ ಕಲಾ ಪ್ರತಿಭೆ ತನ್ನ ಶೈಕ್ಷಣಿಕ ಸಾಧನೆಯೊಂದಿಗೆ ಸಾಹಿತ್ಯದ ಈ ವಿಶಿಷ್ಟ ಕಲಾ ಪ್ರಕಾರವಾದಂಥ ಚಿತ್ರಕಲೆಯೋ ರಂಗವಲ್ಲಿಯೋ ಇಂತಹದರ ಮುಖಾಂತರವು ಜಗತ್ತಿಗೆ ಅವಳು ಬೆಳಕಾಗಲಿ ಅಂತ ನಮ್ಮೆಲ್ಲರ ಸದಾಶಯ ಅಂತ ಹೇಳ್ತಾ, ನನ್ನ ಶ್ರೀಮತಿಯ ಪರವಾಗಿಯೂ ನಿಮ್ಮೆಲ್ಲರ ಪರವಾಗಿಯೂ ನಾನು ಅವಳಿಗೆ ಶುಭಾಶಯಗಳನ್ನು ಹೇಳ್ತಾ, ಶ್ರೀಗಳ ಗೌರವ ಸೀಮೋಲ್ಲಂಘನ ಅವಳು ಮಾಡಬೇಕು, ತಪ್ಪಲ್ಲ. ಆದರೆ ಶ್ರೀಗಳು ಪೇಜಾವರ ಶ್ರೀಗಳ ಮಾತು ಯಾವತ್ತೂ ನೆನಪಾಗ್ತದೆ. ಮೊನ್ನೆ ಮೊನ್ನೆ ಮಧ್ವ ಜಯಂತಿ ಮತ್ತು ದೌರ್ಭಾಗ್ಯ ನೋಡಿ, ನಾವು ಇಲ್ಲಿ ಎಲ್ಲ ಆ ಜಯಂತಿಯಲ್ಲಿ ನಾನು ಯಾವಾಗಲೂ ಹೇಳಿಕೊಂಡು, ನಾವು ಶಂಕರ, ರಾಮಾನುಜ, ವಿದ್ಯಾರಣ್ಯ, ಬಸವೇಶ್ವರ ಹೀಗೆಲ್ಲ ಹೇಳ್ತೇವೆ. ಇದಿನಬರು ಮಧ್ವರನ್ನು ಇಲ್ಲಿರುವಂತೆ ನಾಡಗೀತೆ ಸೇರಿಸೋಕ್ಕೆ ಕಾರಣ ಇದಿನಬರು. ಇದು ನಮ್ಮ ಊರಿನಲ್ಲಿ ಅಂಥದ್ದು ಯಾವುದು ಪ್ರಶ್ನೆ ಬರುವುದಿಲ್ಲ. ಆದರೆ ಈ ಸಂದರ್ಭದಲ್ಲಿ ನಾವು ಕೆಲವೊಮ್ಮೆ ನಮ್ಮೊಳಗೆ ತಿಕ್ಕಲಾಟ, ಶಂಕರ, ರಾಮಾನುಜ, ರಾಮಾನುಜ ಇಲ್ಲಿ ಬರುವುದಿಲ್ಲ, ಇಲ್ಲಿ ಶಂಕರ ಮಧ್ವ ಆ ಪ್ರಶ್ನೆ ಬರುವುದಿಲ್ಲ. ನಮ್ಮ ಮನೆಯ ಅದು ಉಡುಪಿಯ ಸಗರಿಯ ಆ ಏರಿಯಾದಲ್ಲಿ ಹೆಚ್ಚಿನ ವಿಶ್ವಕರ್ಮ ಜನಾಂಗದವರ ಹೆಸರೇನು? ಅಚ್ಯುತಾಚಾರ್ಯ, ವಾದಿರಾಜಾಚಾರ್ಯ, ಹೀಗೆ. ಅಂದರೆ ಈ ಮಧ್ವ ಪರಂಪರೆಯವರ ಹೆಸರು ಅವರುಗಳಲ್ಲಿ. ಇದು ಇವಾಗ ಎಲ್ಲರ ಮನೆ ಹೆಸರು ಒಂದೇ ಆಗಿದೆ ಎಲ್ಲರೂ. ಅಂದರೆ ಈ ಪರಂಪರೆಗಳ ವಿನಿಯೋಗ ವಿನಿಮಯ ಇದು ಬಹಳ ವಿಶಿಷ್ಟವಾಗಿ ನಮ್ಮೊಳಗೆ ನಾವು ಅಂತರ್ಗತವಾಗಿ ಮಾಡ್ತಾಯಿತ್ತು. ಬಹುಶಃ ಸೋದೆ ವಾದಿರಾಜ ಆಚಾರ್ಯ ಅಲ್ವಾ, ಹೀಗೆಲ್ಲ ಇದ್ದದ್ದು ಒಂದು ನನಗೆ ಅದು ಸದಾ ನೆನಪು, ಸವಿ ನೆನಪು. ಬಹುಶಃ ಮಧ್ವ ಜಯಂತಿ ದಿವಸ ನಾವು ಕಂಡು ನಮ್ಮ ದೌರ್ಭಾಗ್ಯ ಇಷ್ಟು. ನಾವು ಇನ್ನು ಮುಂದೊಂದು ದಿನ ಅದು ಯಾವುದೋ ರೀತಿಯಲ್ಲಿ ಯೋಚನೆ ಮಾಡೋಣ. ಈ ನಮ್ಮ ನಾಡಿನಲ್ಲಿ ಮಧ್ವಾಚಾರ್ಯರನ್ನು ನೆನಪಿಸುವಂತಹ ಯಾವುದಾದ್ರೂ ನಾವು ಒಂದು ಶಾಶ್ವತವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿ, ಒಂದು ರಸ್ತೆಗೆ ಹೆಸರಿಡುವಂಥದ್ದಾಗಲಿ, ಒಂದು ಸಾರ್ವಜನಿಕ ಒಂದು ವೃತ್ತಕ್ಕೆ ಅದನ್ನು ಹೆಸರಿಸುವಂತಾಗಲಿ, ನೆನಪಿಸುವಂಥ ಪ್ರಕ್ರಿಯೆ, ಒಂದು ರೈಲ್ವೆ ನಿಲ್ದಾಣಕ್ಕೆ ಹೆಸರಿದ್ದಾವು. ನಾವು ಈ ಭಾರತೀಯ ಪರಂಪರೆ ಹೆಸರಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡ್ತೇವೆ. ಆದರೆ ಅಧಿಕಾರ ಸ್ವೀಕಾರ ಮಾಡಬೇಕಾದರೆ ಅದರ ಮೂಲ ಸ್ವರೂಪದ ವ್ಯವಸ್ಥೆಗೆ ನಾವು ಇಲ್ಲಿ ಏನಾದರೂ ಯೋಚನೆ ಮಾಡಿದ್ದೇವೆ? ನಾವು ಮತ್ಸ್ಯಗಂಧ ಎಕ್ಸ್ಪ್ರೆಸ್ ರೈಲಿಗೆ ನಾವು ಹೆಸರು ಕೊಟ್ಟಿದ್ದೇವೆ ಅಲ್ವಾ, ರಾಜಧಾನಿ ಎಕ್ಸ್ಪ್ರೆಸ್ ಕೊಟ್ಟಿದ್ದೇವೆ, ಇಲ್ಲ ಮತ್ತು ಬೇರೆ ಬೇರೆ ಹೆಸರು ಕೊಡ್ತೇವೆ. ನಮ್ಮ ಅಪೇಕ್ಷೆ ಮಧ್ವಾಚಾರ್ಯ ನಮ್ಮ ಶತಾಬ್ದಿ ರೈಲಿಗೆ ಮಧ್ವಾಚಾರ್ಯರ ಹೆಸರು ಯಾಕೆ ಬರಬಾರದು? ಬರುವಂತೆ ಆಗಲಿ, ಯಾಕೆ ಬರುವಂತೆ ಆಗಲಿ. ಯಾವುದಾದ್ರೂ ವಿಮಾನ ನಿಲ್ದಾಣಕ್ಕೆ ಶಂಕರಾಚಾರ್ಯರ ಹೆಸರು, ಮಧ್ವಾಚಾರ್ಯರ ಹೆಸರು, ವಾದಿರಾಜರ ಹೆಸರು, ಜಕಣಾಚಾರ್ಯರ ಹೆಸರು, ಹೀಗೆ ನಮ್ಮ ಇದೇ ಪ್ರದೇಶದ ಬೇರೆ ಬೇರೆಯ ಸಾಧಕ ಶ್ರೇಷ್ಠರುಗಳ ಹೆಸರು ಯಾಕೆ ಬರಬಾರದು? ಆ ಮುಖೇನ ನಾವು ಅವರನ್ನು ನೆನಪಿಸಿಕೊಳ್ಳಬಹುದು. ಕೇವಲ ಕೆಲವೇ ಹೆಸರುಗಳ ಜಾತಿ ಆಧಾರಿತವಾದಂಥ ತಿಕ್ಕಲಾಟದಲ್ಲಿ ಈ ದೇಶ ಇವತ್ತು ತೊಳಲಾಡ್ತಾ ಇದೆ. ಹಾಗಾಗಬಾರ್ದು. ದೇಶದ ಎಲ್ಲ ಪ್ರತಿಭೆಗಳು ಅದರ ಅನಾವರಣ. ಬಹುಶಃ ಇಷ್ಟು ಪುಟ್ಟ ಬಾಲಕಿಗೆ ಅದರ ಅಪೇಕ್ಷೆ ಇದ್ದಾಗ ನಮ್ಮ ಸರ್ಕಾರಕ್ಕೆ ಅದು ಯಾಕೆ ಅಪೇಕ್ಷೆ, ಅದು ಉಪೇಕ್ಷೆ ನಮ್ಗೆ ಅರ್ಥ ಆಗೋದಿಲ್ಲ. ಅವರದನ್ನು ಮನವರಿಕೆ ಮಾಡಲಿ. ಬಹುಶಃ ಇವಳ ಮನೋಭೂಮಿಕೆ ಅದು ಎಲ್ಲರಿಗೂ ಅದು ಪಸರಿಸುವಾಗಲಿ. ಭೈರಪ್ಪರನ್ನು ನಾವು ಅಂತ ಶಾಶ್ವತವಾಗ, ಅದರರ್ಥ ಹೊರದೇಶದ ಹೆಸರು ಇಲ್ಲಿದ್ದಾಗ ತೆಗಿಬೇಕಾದ ಅವಶ್ಯಕತೆ ಇಲ್ಲ. ಅದು ಚರಿತ್ರೆ, ಅದು ಚರಿತ್ರೆ. ಹೊರದೇಶದಲ್ಲೂ ನಮ್ಮವರ ಹೆಸರಿನ ಚೌಕಗಳಿದೆ, ನಮ್ಮವರ ಹೆಸರಿನ ರಸ್ತೆಗಳಿದೆ, ಸಾಧಕರ ಹೆಸರುಗಳಿದೆ. ಅದೇ ರೀತಿ ಇಲ್ಲಿಯೂ ನಾವು ಗೌರವಿಸೋಣ. ಆದರೆ ನಮ್ಮವರನ್ನು ಮರೆತಲ್ಲ, ನಮ್ಮ ತವಳವನಾಡಿನ ಸಾಧಕ ಶ್ರೇಷ್ಠಗಳನ್ನು ಮರೆತಲ್ಲ. ಇದನ್ನೆಲ್ಲ ನಾವು ಉಳಿಸೋಣ, ಬೆಳೆಸೋಣ. ವಿಶ್ವೇಶ ತೀರ್ಥರು ವಿಶ್ವಮಾನ್ಯರಾಗಿ ರಾಮಮಂದಿರದ ಪ್ರತಿಷ್ಠೆಗೆ ಕಾರಣಕರ್ತರಾದರು. ಆದರೆ ವಿಶ್ವೇಶ ತೀರ್ಥರ ಹಿಂದೆ ಅವರ ಹೆಸರು ಮಾಸಿ ಹೋಗುವುದಲ್ಲ. ಇದು ನಾವು ಪೇಜಾವರ ಶ್ರೀಗಳು ಅಂತ ಹೇಳಿದ್ರೆ ಇಡೀ ವಿಶ್ವ ಒಂದು ಬಾರಿ ಕಣ್ತೆರೀತದೆ. ಅಂಥ ವ್ಯಕ್ತಿತ್ವವನ್ನು ಸಹಿತ ನಾವು ನೆನಪಿಸುವಂಥ ವ್ಯವಸ್ಥೆ ಹೇಗೆ ಈ ಕುಮಾರಿಯ ಮನಸ್ಸಿನಲ್ಲಿ ಹೊಳಿತದೋ ಅದೇ ರೀತಿ ನಮ್ಮ ಆಡಳಿತ ವ್ಯವಸ್ಥೆಗೆ ಹೊಳೀಲಿ ಅಂತ ಈ ಸಂದರ್ಭದಲ್ಲಿ ಅವರು ನಾವೆಲ್ಲರೂ ಅಪೇಕ್ಷೆ ಪಡೋಣ ಅಂತ ಎಲ್ಲ ಚಿಂತನೆಗಳನ್ನು ಭಗವಂತನ ಸಾನ್ನಿಧ್ಯಕ್ಕೆ ಸಮರ್ಪಿಸಿ, ಮಾಧ್ಯಮದವರು ಬಹಳ ಸಂತೋಷದಿಂದ ಕೇವಲ ನಾನೊಂದು ಮೆಸೇಜ್ ಹಾಕಿದ್ದು, ಇಂಗ್ಲೀಷ್ ವೃತ್ತಪತ್ರಿಕೆಯನ್ನು ಹಿಡಿದುಕೊಂಡು ಎಲ್ಲರೂ ಓಡೋಡಿ ಬಂದರು. ಅವರಿಗೆ ನಮ್ಮ ಭಾಷಣ ಯಾವುದು ಬೇಕಾಗಿಲ್ಲ, ಆದರೆ ಈ ಕಲಾ ಪ್ರತಿಭೆಗೆ ಅವರು ಕೊಡುವ ಮಾನ್ಯತೆ ಇದು ನಿಜವಾಗಿ ನಮಗೆ ಸಮಾಧಾನ ತರುವಂಥದ್ದು ಅಂತ ಹೇಳ್ತಾ ಮಾಧ್ಯಮ ಬಂಧುಗಳಿಗೂ ನಾನು ಕೃತಜ್ಞತೆ.
ಕಲಾವಿದೆ ಬಿಂದು ಈ ವೇಳೆ ಮಾತನಾಡಿ, ಇಂತಹ ಮೇರು ವ್ಯಕ್ತಿತ್ವದ ಪ್ರೊಫೆಸರ್ ಅವರ ಚಿತ್ರವನ್ನು ರಂಗೋಲಿ ಬಿಡಿಸಲು ಅವಕಾಶ ನೀಡಿದ Kalkura ಪ್ರತಿಷ್ಠಾನಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ಆಪರ್ಚುನಿಟಿ ಕೊಟ್ಟದ್ದು ನಂಗೆ ತುಂಬ ಖುಷಿ ಆಗ್ತದೆ ನನ್ನ ಒಂದು ಕಲೆಯ ಪ್ರದರ್ಶನ ಮಾಡಲಿಕ್ಕೆ. ಲಾಸ್ಟ್ ಟೈಮ್ ಕೂಡ ರತನ್ ಟಾಟಾ ಮಾಡಲಿಕ್ಕೆ ಸರ್ ಹೇಳಿದರು, ಅವಾಗ ಸಹ ಮಾಡಿದ್ದೆ. ಹೀಗೆ ನನ್ನ ಒಂದು ಚಿಕ್ಕ ಪುಟ್ಟ ಆರ್ಟ್ ವರ್ಕ್ ಗುರುತಿಸುವಾಗ ಖುಷಿ ಆಗ್ತದೆ. ಸೊ thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಂಗೆ ತುಂಬ ಖುಷಿ ಆಗ್ತದೆ.
ಎಲ್ಲಿ CA ಎಲ್ಲಿ ಮಾಡ್ತಿರೋದು?
ಇಲ್ಲ, ನಾನು ಅಂದರೆ ಗ್ರೂಪ್ 2 ನಂದು ಕ್ಲಿಯರ್ ಆಗಲಿಲ್ಲ. ಗ್ರೂಪ್ 2 ಇಂಟರ್
ಓಕೆ, ಯಾವ? ಓಕೆ.
ಸೇರಿದ್ದ ಕಲಾವಿದರು, ಕಲಾಭಿಮಾನಿಗಳು ಈ ವೇಳೆ ಸಂತಸ ವ್ಯಕ್ತಪಡಿಸಿದರು.
ವರ್ಷಂ ಪ್ರತಿ ಒಂದು ದಸರಾ ಹಬ್ಬ. Kalkura ಈ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು ಮಾಡಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ Kalkura ಪ್ರದರ್ಶನ ಬರಲಿಲ್ಲದ ಸಮಾಧಾನವಿಲ್ಲ ನಮ್ಗೆ ಯಾರಿಗೂ ಕೂಡ. ಅಂಥ ಪೋಷಕರು ಇವರು, ಕಲೆಯ ಪೋಷಕರು. ಕೃಷ್ಣಾಷ್ಟಮಿ ಆದರೆ ಆ ಟೈಮಲ್ಲಿ ಕೃಷ್ಣ ಮಕ್ಕಳಿಗೆ ಚಿಣ್ಣರ ಚಿಲುಮೆ ಅಂತೇಳಿ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ. ಹಾಗೆ ದಸರಾ ಟೈಮಲ್ಲಿ ಪ್ರತಿ ವರ್ಷ ಇವರದ್ದು ಇದೇ ರೀತಿಯಾದಂಥ ಕಾರ್ಯಕ್ರಮ ನಡೀತಾ ಇರ್ತದೆ. ನಮಗೆಲ್ಲ ಅದನ್ನು ಆಸ್ವಾದಿಸಿ ನಮಗೆ ನಮ್ಮ ಪಾಲಿಗೆ ಒಂದು ಆಪ್ಯಾಯಮಾನ ಅಂತ ನಾವು ಭಾವಿಸ್ತೀವಿ. ಹಾಗೆಯೇ ಇವತ್ತು ನಮ್ಮ ಬಿಂದು ಹುಡುಗಿ ಭೈರಪ್ಪನವರ ಬಗ್ಗೆ ಒಂದು ರಂಗವಲ್ಲಿ ಬಿಡಿಸಿದ್ದಾರೆ.
ಬಿಂದು.
ಬಹಳಷ್ಟು ಸುಂದರವಾದಂಥ, ನೈಜತೆಗೆ ಬಹಳಷ್ಟು ಹತ್ತಿರವಾಗಿದ್ದ, ನಮ್ಮ ಮನಸ್ಸನ್ನು ಸೂರೆಗೊಳ್ಳುವಂಥ ಒಂದು ರಂಗವಲ್ಲಿ ಬಿಡಿಸಿದ್ದಾರೆ. ನಿಜ ನೇರವಾಗಿ ಭೈರಪ್ಪರೇ ಇಲ್ಲಿ ಕೂತಿ ನಮ್ಮನ್ನು ನಗರ್ತಾ ಇದ್ದಾರೆ ಅಂತ ಹೇಳುವಂಥ ಒಂದು ಆ ಒಂದು ಅದಕ್ಕೆ ಕಲೆಗೆ ಚಿನ್ನಕ್ಕೆ ಪುಟ ಇಟ್ಟಂತೆ ಮಾಡಿಕೊಟ್ಟಿದ್ದಾಳೆ. ನಮಗೆಲ್ಲ ತುಂಬ ಸಂತೋಷವಾಯಿತು. ಅದು ನಾವು ಅನಿರೀಕ್ಷಿತವಾಗಿ ಇವತ್ತು ಬಂದಿದೆ. ಇದು ನಮಗೆ ನೋಡುವಂಥ ಒಂದು ಭಾಗ್ಯ ಅಂತ ಹೇಳಿದ್ರೆ Kalkura ನಮಗೂ ಆತ್ಮೀಯತೆಯಿಂದಾಗಿ ಈ ಸಮಯದಲ್ಲಿ ಅನಿರೀಕ್ಷಿತವಾಗಿ ಬರುವಂಥ ಯೋಗವು ನಮಗೆಲ್ಲ ಬಂದಿದೆ. ಆದ್ದರಿಂದ ಇಂತಹ ಕಾರ್ಯಕ್ರಮ ವಿಶ್ವೇಶ್ವರ ರೀತಿಯಲ್ಲಿ ಇರುವಾಗ ಇಲ್ಲಿ ನಿರಂತರವಾದಂಥ ಕಾರ್ಯಕ್ರಮ ಯಾವಾಗಲೂ ಆಗ್ತದೆ, ಈಗಲೂ ಆಗ್ತದೆ. ಶಂಕರದ ಇರುವುದು, ಮಧ್ವರದ್ದು, ಯಾರ್ದು ಕಾರ್ಯಕ್ರಮ ಆದರೂ ಅದು ಎಲ್ಲಿ ಮಾಡೋದು ಅಂತೇಳಿ ಫಸ್ಟ್ ಬರೋದು Kalkura ಹೆಸರು. ಅದು ಈ ಕ್ಷೇತ್ರದ ನಮ್ಮದು ಪುಣ್ಯ. ಈ ಪರಶುರಾಮ ಸೃಷ್ಟಿಯಲ್ಲಿ ಇಂತಹ ಒಂದು ವ್ಯಕ್ತಿತ್ವ ಇರುವವರದು ನಮ್ಮೆಲ್ಲರ ಭಾಗ್ಯ ಅಂತ ನಾವು ಬಯಸ್ತೇವೆ. ಅದರಲ್ಲಿ ನಮ್ಮಲ್ಲಿ ಶಿವಳ್ಳಿಯವರದ್ದು ಒಂದು ಮುಕುಟ ಇವರು. ಹಾಗೆ ನಾವು ಯಾವ ಕಾರ್ಯಕ್ರಮ ಮಾಡಿದ್ರೂ ಒಂದು ಪ್ರಥಮವಾಗಿ Kalkura ಇರುತ್ತೆ ಅಂತ ಹಾಗೆ ಒಂದು ನಮಗೆ ಬರ್ತದೆ. ಹಾಗೂ ನಮ್ಮದು ಯೋಗ ಅಂತ ಎನಿಸಿದ್ದೇನೆ. ಅಂತಹ ಯೋಗ, ಅವರ ಒಟ್ಟಿಗೆ ಸಾಮೀಪ್ಯ, ಅವರೊಟ್ಟಿಗೆ ಸಹಭಾಗ್ಯ, ಇದು ನಮ್ಮದು ಇನ್ನು ಮುಂದೆ ಇಂತಹ ಕಾರ್ಯಕ್ರಮ ಇವರ ಈ ಕ್ಷೇತ್ರದಲ್ಲಿ ಮಂಜುಶ್ರೀ ಪ್ರಸಾದದಲ್ಲಿ ನಡೀತಾ ಇರಲಿ ಅಂತೇಳಿ ಎಲ್ಲರ ಪರವಾಗಿ ನಾನು ಹಾರೈಸ್ತಾ ಇದ್ದೇನೆ.